ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮನೆ ರುಚಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಿರೋ ರೆಸಿಪಿ ಏನಪ್ಪ ಅಂದರೆ ಮೆಣಸಿನ್ಕಾಯಿ ಬಜ್ಜಿ. ನೀವು ಇದನ್ನೆಲ್ಲರೂ ಹೊರ್ಗಡೆ ತಿಂದೇ ತಿಂದಿರ್ತೀರ, ಆದರೆ ಹೊರ್ಗಡೆ ಟೇಸ್ಟು ಮನೇಲಿ ಬರಲ್ಲ ಅಂತ ತುಂಬ ಜನಕ್ಕೆ ಅನಿಸಿರುತ್ತೆ. ನಾನು ಹೇಳೋ ರೀತಿ ನೀವೇನಾದರೂ ಟ್ರೈ ಮಾಡಿದ್ರಿ ಅಂದರೆ ಖಂಡಿತವಾಗ್ಲೂ ಹೊರಗಡೆಗಿನ ತುಂಬ ರುಚಿಯಾಗಿ ಮನೇಲೇ ನೀವು ಮಾಡ್ಕೋಬೋದು. ಹಾಗಾದರೆ ಬನ್ನಿ, ಇದಕ್ಕೆ ಬೇಕಾಗಿರೋವಂಥ ಸಾಮಗ್ರಿಗಳು ನೋಡೋಣ. ಮೊದಲನೇದಾಗಿ ಮೆಣಸಿನ್ಕಾಯಿನ ಉದ್ದುದ್ದ ಕಟ್ ಮಾಡಿಕೊಂಡು ಅದ್ರೊಳಗಡೆ ಇರೋ ಬೀಜನೆಲ್ಲ ತೆಕ್ಕೊಂಡು ತೊಳ್ಕೊಂಡು ಒಂದು ಪ್ಲೇಟಿಗೆ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಕಡಲೆ ಹಿಟ್ಟು, ಉಪ್ಪು, ಖಾರದ ಪುಡಿ, ಅರಿಶಿನ, ಸೋಡಾ. ಹಾಗಾದರೆ ಬನ್ನಿ ಹೇಗೆ ಮಾಡ್ಕೊಳ್ಳೋದಂತ ತಿಳ್ಕೊಳ್ಳೋಣ. ಒಂದು ಬೌಲ್ಗೆ ಕಡಲೆ ಹಿಟ್ಟು ಹಾಕ್ಕೊಂಡು ಮೂರು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕೋತಾ ಇದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೋಬೋದು. ನನಗಿಲ್ಲಿ ಮೂರು ಸ್ಪೂನು ಸಾಕಾಗುತ್ತೆ, ಹಾಗಾಗಿ ಮೂರು ಸ್ಪೂನ್ ಹಾಕ್ಕೊಂಡೆ. ಅದ್ರ ಜೊತೆ ಅರಿಶಿನ, ಸೋಡಾ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಿಟ್ಟನ್ನ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ನೀರು ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಈ ಹಿಟ್ಟನ್ನ ತುಂಬ ತೆಳ್ಳಗೆ ಕಲಿಸ್ಕೋಬಾರ್ದು. ತೆಳ್ಳು ಕಲಿಸ್ಕೊಳ್ಳೋದ್ರಿಂದ ಮೆಣಸಿನ್ಕಾಯಿಗೆ ಹಿಟ್ಟು ಮೆತ್ತದೇ ಇಲ್ಲ, ಹಾಗಾಗಿ ತುಂಬ ತೆಳ್ಳು ಕಲಿಸ್ಕೋಬಾರ್ದು. ನಾನು ತೋರಿಸೋ ರೀತಿ ನೀವು ಹಿಟ್ಟನ್ನ ಕಲಿಸ್ಕೊಂಡ್ರೆ ಮೆಣಸಿನ್ಕಾಯಿಗೆ ತುಂಬ ಚೆನ್ನಾಗಿ ಹಿಟ್ಟು ಮೆತ್ಕೊಳ್ಳುತ್ತೆ. ನೋಡಿ, ಈ ರೀತಿ ಕಲಿಸ್ಕೊಂಡು ಲಾಸ್ಟ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ ಹೇಗೆ ಕಲಿಸ್ಕೊಂಡಿದ್ದೀನಿ ಅಂತ ಒಂದು ಬೆರಳಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಬೆರಳಿಟ್ಟಾಗ ಬೆರಳಿಗೆ ಹಿಟ್ಟು ಮೆತ್ಕೋಬೇಕು, ಈ ರೀತಿ ಕಲಿಸ್ಕೋಬೇಕು. ಇದಾದ್ಮೇಲೆ ನಾನಿಲ್ಲಿ ಒಂದು ಗ್ಲಾಸ್ ತಗೊಂಡು ಆ ಗ್ಲಾಸ್ಗೆ ಕಲಸಿರೋ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಈ ಹಿಟ್ಟು ಒಂದು ಗ್ಲಾಸಿಗೆ ಹಾಕೊಳ್ಳೋ ಉದ್ದೇಶ ಏನಪ್ಪ ಅಂದರೆ, ಮೆಣಸಿನ್ಕಾಯಿನ ಈ ಥರ ಹಿಟ್ಟೊಳಗಡೆ ಅದ್ದಿದಾಗ ಮೆಣಸಿನ್ಕಾಯಿ ಸುತ್ತೂ ಹಿಟ್ಟು ಈ ಥರ ಕವರ್ ಆಗುತ್ತೆ ಅಂತ ಅಷ್ಟೇ. ನೋಡಿ, ಈ ಕಡೆ ಎಣ್ಣೆನೂ ಕಾಯಕ್ಕಿಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಕಾಯಿಸ್ಕೋಬೇಕು. ನೋಡಿ, ನಾನಿಲ್ಲಿ ಸ್ವಲ್ಪ ಹಿಟ್ಟಾಕಿ ತೋರಿಸ್ತಾ ಇದ್ದೀನಿ. ಈ ಥರ ಹಿಟ್ಟು ಹಾಕಿದಾಗ ಮೇಲೆ ಹಿಟ್ಟು ತೇಲ್ಬೇಕು. ಆಮೇಲೆ ನೋಡಿ, ಮೆಣಸಿನ್ಕಾಯಿನ ಗ್ಲಾಸ್ ಒಳಗಡೆ ಅದ್ದಿ ಈ ಥರ ಹಾಕೋತಾ ಇದ್ದೀನಿ. ನಾನಿಲ್ಲಿ ನಾಲ್ಕು ಮೆಣಸಿನ್ಕಾಯಿನ ಹಾಕ್ಕೊಂಡೆ. ಅದನ್ನು ಉಲ್ಟಾ ತಿರುವಾಕಿ ಬೇಯಿಸ್ಕೋತಾ ಇದ್ದೀನಿ. ನೋಡಿ, ಆಯಿಲಲ್ಲಿ ಗುಳ್ಳೆ ಥರ ಬರೋದೆಲ್ಲ ಕಮ್ಮಿ ಆಗಿದೆ. ಹಾಗಾದರೆ ಅನ್ಕೋಬೇಕು ನಾವು ಬಜ್ಜಿ ಬೆಂದಿದೆ ಅಂತ. ಅದನ್ನು ಸೈಡಿಗೆ ತೆಕ್ಕೊಂಡು ಉಳ್ದಿರೋ ಅಂಥ ಮೆಣಸಿನ್ಕಾಯಿನೂ ಸಹ ಬಜ್ಜಿ ಹಾಕ್ಕೊಂಡು ಸೈಡಿಗೆ ತೆಕ್ಕೊಂಡೆ. ನೋಡಿ, ಫೈನಲ್ ಆಗಿ ಈ ಥರ ಬಂದಿದೆ. ತುಂಬ ರುಚಿಯಾಗಿತ್ತು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಮತ್ತು ಹೇಗೆ ಬಂದಿತ್ತಂತ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.